ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಶತ್ರು ಉಚ್ಚಾಟನಾ ಪ್ರಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ನಿಮಗೆ ತೊಂದರೆ ಕೊಡ್ತಾ ಇರ್ತಕ್ಕಂತಹ ಶತ್ರು, ನಿಮಗೆ ಕಾಟ ಕೊಡ್ತಾ ಇರ್ತಕ್ಕಂಥ ಶತ್ರು, ಅವನು ಸಂಪೂರ್ಣವಾಗಿ ನಾಶ ಹೊಂದಲಿಕ್ಕೆ ನೀವು ಯಾವ ರೀತಿ ಪ್ರಯೋಗವನ್ನು ಮಾಡಬೇಕು, ಅದರ ವಿಧಿ ವಿಧಾನಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನೋಡಿ, ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂತಹ ಒಂದು ಶಾಬರ ಮಂತ್ರ ಬಂದ್ಬಿಟ್ಟು ಶಕುನಿಯ ಒಂದು ಶಾಬರ ಮಂತ್ರ. ಅಂದರೆ ಶಕುನಿ ಗೊತ್ತಿರ್ಬೇಕು ನಿಮಗೆ, ಮಹಾಭಾರತದ ಯುದ್ಧದಲ್ಲಿ ತುಂಬ ಒಂದು ಫೇಮಸ್ ಆಗಿರ್ತಕ್ಕಂತಹ ಒಂದು ವ್ಯಕ್ತಿ. ತನ್ನ ಕುತಂತ್ರದಿಂದ, ತನ್ನ ಒಂದು ಬುದ್ಧಿವಂತಿಕೆಯಿಂದ ಶತ್ರುಗಳನ್ನು ಮಟ್ಟ ಹಾಕ್ತಕ್ಕಂತಹ ಒಂದು ವಿದ್ಯೆಯನ್ನು ಕಲ್ತಿದ್ದ. ಹಾಗಾಗಿ ಆ ಶಕುನಿಗೆ ಸಂಬಂಧಪಟ್ಟಂತಹ ಒಂದು ಮಂತ್ರ ಇದು. ತುಂಬ ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಮಂತ್ರ ಇದು. ಈ ಮಂತ್ರವನ್ನು ನೀವು ಪ್ರಯೋಗ ಮಾಡೋದ್ರಿಂದ ನಿಮ್ಮ ಶತ್ರು ಸಂಪೂರ್ಣವಾಗಿ ನಾಶ ಹೊಂದುತ್ತಾನೆ, ಅಥವಾ ಆ ಒಂದು ಸ್ಥಳವನ್ನು ಬಿಟ್ಟು ದೂರ ಹೊರಟೋಗ್ತಾನೆ, ಅಥವಾ ಅವರವ್ರಿಗೆ ಜಗಳ ಆಗುತ್ತೆ. ನಿಮ್ಮ ಶತ್ರುಗೆ ನೀವು ಪ್ರಯೋಗ ಮಾಡಿದ್ರೆ ಆ ಶತ್ರುವಿನ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ಸುಮ್ಮನೆ ವಿನಾಕಾರಣ, ಯಾವುದೇ ಕಾರಣ ಇಲ್ಲದೆ ಸಣ್ಣ ಪುಟ್ಟ ವಿಷಯಗಳಿಗೆ ದೊಡ್ಡ ದೊಡ್ಡ ಜಗಳ ಆಗಿ ಅವರವರೇ ಒಡೆದಾಡ್ಕೊಂಡು ಸಾಯ್ತಾರೆ. ಆ ರೀತಿಯ ಒಂದು ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಶತ್ರುನಾಶ, ಶತ್ರು ಉಚ್ಚಾಟನ ಒಂದು ಪ್ರಯೋಗ ಇದು. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಬಂದ್ಬಿಟ್ಟು ಮುಳ್ಳಂದಿಯ ಮುಳ್ಳು. ನೀವು ನೋಡಿರ್ಬೋದು ಅಥವಾ ಕೇಳಿರಬಹುದು. ಇದು ಬಂದ್ಬಿಟ್ಟು ಕಾಡಿನಲ್ಲಿ ಸಿಗುತ್ತೆ. ಈ ಒಂದು ಮುಳ್ಳಂದಿಯ ಮುಳ್ಳು ಕಾಡಿನಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಎಚ್ಚರಿಕೆ ಕೊಡ್ತೀನಿ ನಾನು ನಿಮಗೆ. ಯಾವುದೇ ಕಾರಣಕ್ಕೂ ನೀವು ಮುಳ್ಳ ಹಂದಿನ ನೀವು ಸಾಯಿಸಿ ಅದರ ಮುಳ್ಳನ್ನು ಕಿತ್ಕೊಂಬಂದು ಇಲ್ಲಿ ಪ್ರಯೋಗ ಮಾಡೋ ಹಾಗಿಲ್ಲ. ಯಾಕೆಂದರೆ ಯಾವುದೇ ಪ್ರಾಣಿಯನ್ನು ಹಿಂಸೆ ಕೊಟ್ಟು ಅದರ ಪ್ರಾಣವನ್ನು ತೆಗೆದು ಅದರಿಂದ ಬರ್ತಕ್ಕಂತಹ ವಸ್ತುಗಳನ್ನು ಬಳಸ್ಕೊಂಡು ಯಾವುದೇ ಪ್ರಯೋಗ ಮಾಡಿದ್ರೆ ಅದು ನಮಗೆ ರಿವರ್ಸ್ ಆಗುತ್ತೆ. ಹಾಗಾಗಿ ಈ ಮುಳ್ಳಂದಿ ಮುಳ್ಳುಗಳು ಕೆಲವೊಂದು ಕಾಡಿನ ಪ್ರದೇಶದಲ್ಲಿ, ಕೆಲವೊಂದು ಸಾರಿ ಹೊಲಗಳಲ್ಲಿ, ನಾವು ನಮ್ಮ ಹೊಲ ಜಮೀನುಗಳಲ್ಲಿ ಬಂದು ಬಿದ್ದಿರುತ್ತೆ. ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಆಯ್ಕೆ ಮಾಡಿಕೊಂಡು ತಗೊಂಡು ಹೋಗಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಬಿಟ್ಟು ಒಂದು ಜಾಗದಲ್ಲಿ ಅದನ್ನು ಕೊಳ್ಳಿ. ಅಂದರೆ ಈ ಮುಳ್ಳಂದಿ ಮುಳ್ಳನ್ನು ನೀವು ಮನೆ ಒಳಗಡೆ ತಗೊಂಡೋಗಿ ಇಡೋ ಹಾಗಿಲ್ಲ. ಇಟ್ಟರೆ ನಿಮಗೆ ತೊಂದರೆ ಆಗುತ್ತೆ, ನಿಮಗೆ ಜಗಳಗಳು ಸ್ಟಾರ್ಟ್ ಆಗುತ್ತೆ, ನಿಮ್ಮ ಮನೆಯಲ್ಲೇ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂದರೆ ಈ ಕಾಡಂದಿ ಬಂದ್ಬಿಟ್ಟು ಈ ತಾಂತ್ರಿಕ ಪ್ರಾಣಿ. ಸುಮಾರು ಪಕ್ಷಿಗಳು, ಕೆಲವೊಂದು ಪಕ್ಷಿಗಳು, ಕೆಲವೊಂದು ಪ್ರಾಣಿಗಳು ತಾಂತ್ರಿಕ ವರ್ಗಕ್ಕೆ ಸಂಬಂಧಪಟ್ಟಂಥವು. ಉದಾಹರಣೆಗೆ ಸಾಂಬಾರ್ ಕಾಗೆ, ಈ ಮುಳ್ಳಂದಿಯ ಮುಳ್ಳು, ಇನ್ನು ಬೇರೆ ಬೇರೆ ಎಲ್ಲ ಇದೆ. ಈ ಗೂಬೆ, ಹಾಗೆ ಇನ್ನು ಬೇರೆ ಬೇರೆ ಪ್ರಾಣಿ ಪಕ್ಷಿಗಳು ಬರ್ತವೆ. ಈ ಕಪ್ಪು ಬೆಕ್ಕು, ಇವೆಲ್ಲವೂ ಸಹ ಈ ತಾಂತ್ರಿಕ ಪ್ರಯೋಗಕ್ಕೆ ಸಂಬಂಧಪಟ್ಟಂತಹ ಒಂದು ವಸ್ತುಗಳು, ಪ್ರಾಣಿ ಪಕ್ಷಿಗಳು. ಹಾಗಾಗಿ ಇದು ಸ್ವಯಂ ಸಿದ್ಧ ಆಗಿರುತ್ತೆ. ಇದಕ್ಕೆ ಜಸ್ಟ್ ನಾವು ಸ್ವಲ್ಪ ಮಂತ್ರವನ್ನು ಹೇಳಿಬಿಟ್ರೆ ಇದು ಆಕ್ಟಿವ್ ಆಗಿಬಿಡುತ್ತೆ, ಅಂದರೆ ಪ್ರಚೋದನೆಗೆ ಒಳಪಡುತ್ತೆ ಇದು. ಹಾಗಾಗಿ ಇದನ್ನು ಈ ಮುಳ್ಳಂದಿ ಮುಳ್ಳನ್ನು ನೀವು ಮನೆ ಒಳಗಡೆ ಇಡಬಾರ್ದು. ಆಮೇಲೆ ನೆಕ್ಸ್ಟ್ ಬೇಕಾಗಿರ್ತಕ್ಕಂಥ ವಸ್ತು ಬಂದ್ಬಿಟ್ಟು ಈ ಹೆಣ ಸುಟ್ಟಿರ್ತಕ್ಕಂತಹ ಭಸ್ಮ, ಬೂದಿ, ಅದು ಬೇಕಾಗುತ್ತೆ. ಒಂದು ಕಪ್ಪು ಬಟ್ಟೆ ಬೇಕಾಗುತ್ತೆ. ನಂತರ ಶತ್ರುವಿನ ಏನಾದರೂ ಒಂದು ವಸ್ತು ಬೇಕಾಗತ್ತೆ. ಅಂದರೆ ಶತ್ರುವಿನ ಒಂದು ಬಟ್ಟೆ, ಅವನು ತುಳಿದಿರ್ತಕ್ಕಂತಹ ಎಡಗಾಲಿನ ಮಣ್ಣು ಬೇಕಾಗುತ್ತೆ, ಅಥವಾ ಅವನ ಕೂದಲು, ಅಥವಾ ಅವನು ಧರಿಸಿರ್ತಕ್ಕಂತಹ ಬೆವರಿರಬೇಕು ಆ ಬಟ್ಟೆನಲ್ಲಿ. ಬಟ್ಟೆ ಒಗೆದು ತೊಳೆದಿದ್ರೆ ಅದು ಬಳಕೆಗೆ ಬರೋದಿಲ್ಲ. ಅವನು ಧರಿಸಿರ್ಬೇಕು, ಅದರಲ್ಲಿ ಅವನ ಬೆವರಿನ ಅಂಶ ಸೇರಿಕೊಂಡಿರಬೇಕು, ಆ ರೀತಿಯ ಬಟ್ಟೆ ಪೀಸಾಗಿರಬೇಕು ಸ್ವಲ್ಪ. ಇಷ್ಟು ಬೇಕಾಗಿರ್ತಕ್ಕಂಥ ಒಂದು ಸಾಮಗ್ರಿಗಳು ನೋಡಿ. ಈಗ ಇದನ್ನು ಸಾಧನೆ ಮಾಡಬೇಕು ಫಸ್ಟು ನೀವು. ಇದನ್ನು ನಾನಿಲ್ಲಿ ಹೇಳ್ತಾ ಇರ್ತಕ್ಕಂತಹ ಈ ಒಂದು ಮಂತ್ರವನ್ನು ನೀವು ನೇರವಾಗಿ ಪ್ರಯೋಗ ಮಾಡಿದ್ರೆ ಕೆಲಸ ಅಷ್ಟು ಕೆಲಸಕ್ಕೆ ಬರೋದಿಲ್ಲ. ಕೆಲಸ ಆಗುತ್ತೆ, ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಆಗೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಜೊತೆಗೆ ಒಂದು ರುದ್ರಾಕ್ಷಿ ಮಾಲೆ ಬೇಕು. ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹ ಒಂದು ರುದ್ರಾಕ್ಷಿ ಮಾಲೆ ಬೇಕು. ಈಗ ಯಾವ ರೀತಿ ವಿಧಿ ವಿಧಾನಗಳು ತಿಳ್ಕೊಳ್ಳೋಣ ನೋಡಿ. ಇದಕ್ಕೆ ಯಾವುದೇ ರೀತಿಯ ಬಟ್ಟೆ ಬೇಕಾಗಿಲ್ಲ. ನೀವು ಯಾವ ರೀತಿ ಬೇಕಾದ್ರೂ ಬಟ್ಟೆ ಧಾರಣೆ ಮಾಡ್ಬೋದು, ವಸ್ತ್ರ ಧಾರಣೆ ಮಾಡ್ಬೋದು. ಇದಕ್ಕೆ ದೀಪ ಅವಶ್ಯಕತೆ ಇಲ್ಲ. ಹಾಗೆ ಇದಕ್ಕೆ ದಿಕ್ಕು ಬಂದ್ಬಿಟ್ಟು ದಕ್ಷಿಣ ಮುಖ ಆಗಿರಬೇಕು. ನೀವು ಕುತ್ಕೊಂಡು ಜಪ ಮಾಡ್ತಕ್ಕಂತಹ ಒಂದು ದಿಕ್ಕು ನಿಮ್ಮ ಮುಖ ದಕ್ಷಿಣವನ್ನು ನೋಡಬೇಕು. ನೋಡಿ, ಇದನ್ನು ನೀವು ಸಿದ್ಧಿ ಅಥವಾ ಸಾಧನೆ ಮಾಡ್ಕೊಳ್ಬೇಕು ಅಂದರೆ ನೀವು ಒಂದು ನಿರ್ಜನ ಪ್ರದೇಶದಲ್ಲಿ ಕುತ್ಕೊಂಡು ನೀವು ಇದನ್ನು ಸಾಧನೆ ಮಾಡಬೇಕಾಗತ್ತೆ, ಅಥವಾ ಸ್ಮಶಾನದಲ್ಲಿ ಕುತ್ಕೊಂಡು ಇದನ್ನು ಸಾಧನೆ ಮಾಡಬೇಕಾಗತ್ತೆ. ದಕ್ಷಿಣ ಮುಖಕ್ಕೆ ಮುಖ ಮಾಡಿ ಕುತ್ಕೊಳ್ಬೇಕು. 51 ಮಾಲೆ ನೀವು ಜಪ ಮಾಡಬೇಕಾಗತ್ತೆ. ಅಂದರೆ ನೀವು 5508 ಮಂತ್ರಗಳನ್ನು ನೀವು ಜಪ ಮಾಡಬೇಕಾಗತ್ತೆ. ಅದು ಒಂದಿನ ಆಗಿರ್ಬೋದು, ಅಥವಾ 2 ದಿನ ಆಗಿರ್ಬೋದು, ಅಥವಾ 11 ದಿನ ಆಗಿರ್ಬೋದು, ಅಥವಾ 15 ದಿನ ಆಗಿರ್ಬೋದು. ನೀವು ದಿನ ಎಷ್ಟು ಬೇಕಾದ್ರೂ ತಗೊಳ್ಳಿ, ಆದರೆ ನೀವು ಪ್ರತಿದಿನ ಜಪ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನಿಮ್ಮ ಜಪ ಸಂಖ್ಯೆ 5508 ಮಂತ್ರಗಳು ಆಗಿರಬೇಕು.
ಅಥವಾ ಒಂದೇ ದಿನ ಅಮಾವಾಸ್ಯೆಯಲ್ಲಿ ಕುತ್ಕೊಂಡು ನಾವು ಬೆಳಗ್ಗೆಯಿಂದ ರಾತ್ರಿ ಗಂಟ ನಾವು ಜಪ ಮಾಡಿ 5000 ಮಂತ್ರದ ಜಪ ಮಾಡ್ತೀವಿ ಅಂದರೆ ಮಾಡಬಹುದು. ಅಥವಾ ನಮ್ಮ ಕೈಲಿ ಒಂದೇ ದಿನಕ್ಕೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂದರೆ ನೀವು ದಿನ ದಿನ ಸ್ವಲ್ಪ ಸ್ವಲ್ಪ ಜಪ ಮಾಡಬಹುದು. ಒಟ್ಟಿಗೆ ನೀವು 51 ಮಾಲೆ ಜಪ ಮಾಡಿದ್ರೆ ಮಾತ್ರ ಇದು ನಿಮಗೆ ಸಿದ್ಧಿ ಆಗೋದು. 51 ಮಾಲೆ ಅಂದರೆ 5508 ಮಂತ್ರಗಳು. ಈಗ ನೀವು ರುದ್ರಾಕ್ಷಿ ಮಾಲೆಯಿಂದ ನೀವು ಜಪ ಮಾಡ್ತಾ ಈ ಒಂದು ಮಂತ್ರವನ್ನು ಸಿದ್ಧಿ ಮಾಡಿಕೊಂಡ್ರಿ. ಮಾಡ್ಕೊಂಡ ನಂತರ ನೀವು ಒಂದು ನಿರ್ಜನವಾದ ಪ್ರದೇಶಕ್ಕೆ ಹೋಗಿ ಕುತ್ಕೊಂಡು ದಕ್ಷಿಣ ಮುಖಕ್ಕೆ, ದಕ್ಷಿಣ ದಿಕ್ಕಿಗೆ ಮುಖ ಹಾಕೊಂಡು ಕುತ್ಕೊಂಡು ನೀವು ರುದ್ರಾಕ್ಷಿ ಮಾಲೆಯಿಂದ, ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಆಗಿರ್ತಕ್ಕಂತಹ ರುದ್ರಾಕ್ಷಿ ಮಾಲೆಯಿಂದ ಜಪ ಮಾಡಿ. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಓಂ ನಮೋ ಭಗವತೆ ಮಮ ಗುರು ಪ್ರಚಂಡ ಮಾತಾ ಶಾಕಿನಿ ಡಾಕಿನಿ ಮಹಾಯಕ್ಷಿಣಿ ಶೂಲಿನಿ ಅಮುಕ್ ಶತ್ರು ವಿಹಣಂ ವಿಹಣಂ ಶಬ್ದ ಸಾಂಚ ಪಿಂಡಕಾಂಚ ಪುರೋ ಮಂತ್ರು ಗುರುದೇವ ಶಕುನಿ ವಾಚ. ಅಂದರೆ ಈ ಮಂತ್ರದಲ್ಲಿ ಡಾಕಿನಿ ಬರ್ತಾರೆ, ಶಾಕಿನಿ ಬರ್ತಾರೆ, ಮಹಾಯಕ್ಷಿಣಿ ಬರ್ತಾರೆ ಮತ್ತು ಶೂಲಿನಿ ಬರ್ತಾರೆ. ಇವರೆಲ್ಲ ಸೇರಿ ಈ ಒಂದು ಮಂತ್ರಕ್ಕೆ ಶಕ್ತಿಯನ್ನು ಕೊಡ್ತಾರೆ. ಅಮುಕ್ ಅನ್ನೋ ಜಾಗದಲ್ಲಿ ಇಲ್ಲಿ ನೀವು ನಿಮ್ಮ ಶತ್ರುವಿನ ಹೆಸರನ್ನು ಹಾಕ್ಕೊಳ್ಬೇಕಾಗತ್ತೆ. ಈಗ ಯಾರು ನಿಮ್ಮ ಶತ್ರು ಇದ್ದಾನೆ ಆ ಶತ್ರುವಿನ ಹೆಸರನ್ನು ಹಾಕ್ಕೊಂಡು ನೀವು ಪ್ರಯೋಗ ಮಾಡಬೇಕಾಗತ್ತೆ. ಸಾಧನೆ ಮಾಡ್ತಕ್ಕಂಥ ಸಮಯದಲ್ಲಿ ನೀವು ಅಮುಕ್ ಅಂತಲೇ ಬಳಸ್ಕೊಂಡು ಹೇಳಬೇಕಾಗತ್ತೆ. ಅಂದರೆ ಈಗ ನೀವು ಸಾಧನೆ ಮಾಡ್ತಿದ್ದೀರಾ, 11 ದಿನ ಅಥವಾ 21 ದಿನ ಸಾಧನೆ ಮಾಡ್ತಿದ್ದೀರಾ ಸಿದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ, ಮಂತ್ರ ಸಿದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಜಸ್ಟ್ ಸಾಧನೆ ಮಾಡ್ತಾಯಿದ್ದೀರಾ. ಆ ಟೈಮಲ್ಲಿ ಯಾವುದೇ ರೀತಿಯ ಶತ್ರುವಿನ ಹೆಸರನ್ನ ಹೇಳೋ ಹಾಗಿಲ್ಲ. ನೀವು 5508 ಮಂತ್ರಗಳನ್ನು ಜಪ ಮಾಡುವಾಗ ನೀವು ಅಮುಕ್ ಅಂತಲೇ ಸೇರಿಸ್ಕೊಳ್ಬೇಕಾಗತ್ತೆ. ಪ್ರಯೋಗ ಮಾಡುವಾಗ ನೀವು ಶತ್ರುವಿನ ಹೆಸರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಯಾವುದಾದ್ರೂ ಅಮಾವಾಸ್ಯೆ ದಿನ ನೀವು ಇದನ್ನು ಪ್ರಾರಂಭ ಮಾಡಬಹುದು. ಪ್ರಾರಂಭ ಮಾಡಿ ನೀವು ಸಾಧನೆಯನ್ನು ಮಾಡಬಹುದು. ಈಗ ಪ್ರಯೋಗ ಮಾಡ್ತಕ್ಕಂಥ ಒಂದು ಕ್ರಮವನ್ನು ಹೇಳ್ತೀನಿ ನೋಡಿ. 5508 ಮಂತ್ರಗಳನ್ನು ನೀವು ಜಪ ಮಾಡಿ ಸಾಧನೆ ಮಾಡಿ ಸಿದ್ಧಿ ಮಾಡಿಕೊಂಡ್ರಿ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ನೀವು ಪ್ರಯೋಗ ಮಾಡಬೇಕು. ಪ್ರಯೋಗ ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಕಪ್ಪು ಬಟ್ಟೆ ತಗೊಳ್ಳಿ, ಸ್ವಲ್ಪ ಕಪ್ಪು ಬಟ್ಟೆ ತಗೊಳ್ಳಿ, ಒಂದು ಕಪ್ಪು ದಾರ ತಗೊಳ್ಳಿ. ತಗೊಂಡು ಮಂಗಳವಾರ ಅಥವಾ ಶನಿವಾರ ಒಂದು 3 ಮುಳ್ಳನ್ನ ತಗೊಳ್ಳಿ. ಮುಳ್ಳಂದಿಯ 3 ಮುಳ್ಳುಗಳನ್ನು ತಗೊಳ್ಳಿ. ತಗೊಂಡು ಸ್ಮಶಾನಕ್ಕೆ ಹೋಗಿ, ಸ್ಮಶಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೆಣ ಸುಟ್ಟಿರ್ತಕ್ಕಂತಹ ಭಸ್ಮ ಇರುತ್ತೆ, ಬೂದಿ ಇರುತ್ತೆ, ಆ ಬೂದಿನ ತಗೊಳ್ಳಿ. ತಗೊಂಡು ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡು ಕಪ್ಪು ಬಟ್ಟೆನ ಹಾಕ್ಕೊಳ್ಳಿ ನೆಲದ ಮೇಲೆ ಹಾಕಿ ಅದರ ಮೇಲೆ ಈ ಮೂರು ಮುಳ್ಳು ಹಂದಿಯನ್ನು ಆ ಕಪ್ಪು ಬಟ್ಟೆಯ ಮೇಲೆ ಈ ಹಂದಿಯ ಮುಳ್ಳನ್ನು ಇಡಿ, ಮೂರು ಮುಳ್ಳನ್ನು ಇಡಿ. ಇಟ್ಬಿಟ್ಟು ಶತ್ರುವಿನ ಏನಾದರೂ ಒಂದು ವಸ್ತು ಇದ್ದರೆ, ಅಂದರೆ ಅವನ ಕೂದಲಾಗಿರಬಹುದು ಅಥವಾ ಅವನು ತುಳಿದಿರ್ತಕ್ಕಂತಹ ಎಡಗಾಲಿನ ಮಣ್ಣಾಗಿರಬಹುದು ಅಥವಾ ಅವನ ಬೆವರು ಸೋಕಿರ್ತಕ್ಕಂತಹ ಬಟ್ಟೆ ಆಗಿರಬಹುದು, ಯಾವುದಾದ್ರೂ ಒಂದು ವಸ್ತುವನ್ನು ಆ ಮುಳ್ಳ ಮೇಲೆ ಹಾಕಿ ಇಡಿ. ಆನಂತರ ಭಸ್ಮ ತಗೊಳ್ಳಿ, ಬೂದಿ. ಆ ಭಸ್ಮದಿಂದ 108 ಸಾರಿ ಅಭಿಮಂತ್ರಿಸಿ ಈ ಮಂತ್ರವನ್ನು ಹೇಳ್ತಾ ಆ ಮುಳ್ಳು ಮೇಲೆ ಅಭಿಮಂತ್ರಿಸಿ. ಫಸ್ಟು ಸಂಕಲ್ಪ ಮಾಡ್ಕೊಳ್ಳಿ, ನನಗಿರ್ತಕ್ಕಂಥ ಇಂಥ ಶತ್ರು ಸರ್ವನಾಶ ಆಗಲಿ ಅಂದ್ಬಿಟ್ಟು ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ನಂತರ ಈ ಭಸ್ಮವನ್ನು, ಈ ಬೂದಿಯನ್ನು, ಅಂದರೆ ಹೆಣ ಸುಟ್ಟಿರ್ತಕ್ಕಂಥ ಬೂದಿಯನ್ನು ತಗೊಂಡು ಈ ಮುಳ್ಳಂದಿ ಮುಳ್ಳುಗಳ ಮೇಲೆ ಒಂದೊಂದೇ ಮಂತ್ರವನ್ನು ಹೇಳ್ತಾ ಒಂದು ಚಿಟಿಕೆ ಹಾಕ್ತಾ ಹಾಕ್ತಾ ನೀವು ಅಭಿಮಂತ್ರಿಸಿ. ಅಭಿಮಂತ್ರಿಸಿದ ಮೇಲೆ ಆ ಬಟ್ಟೆನ ಒಂದು ಕಪ್ಪು ದಾರದಿಂದ ಕಟ್ಟಿಬಿಡಿ. ಆ ಕಪ್ಪು ಬಟ್ಟೆನಲ್ಲಿ ಮೂರು ಮುಳ್ಳು ಪ್ಲಸ್ ಆ ಶತ್ರುವಿನ ಏನಾದರೂ ಒಂದು ವಸ್ತು ಎಲ್ಲ ಸೇರಿಸಿ, ಆನಂತರ ಬೂದಿ ಎಲ್ಲ ಸೇರಿಸ್ಬಿಟ್ಟು ಕಟ್ಬಿಡಿ. ಕಟ್ಬಿಟ್ಟು ಒಂದು ಕಪ್ಪು ದಾರದಿಂದ ಕಟ್ಬಿಟ್ಟು ಅದನ್ನು ತಗೊಂಡೋಗಿ ಅವತ್ತೇ ನೀವು ಹೇಗಾದರೂ ಒಂದು ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಶತ್ರುವಿನ ಮನೆಯ ಒಳಗಡೆ ಇಡಬೇಕು. ಮನೆಯ ಒಳಗಡೆ ಇಟ್ಟರೆ ತುಂಬ ಒಳ್ಳೆಯದು, ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಮನೆ ಒಳಗಡೆ ಇಡೋಕ್ಕಾಗಲಿಲ್ಲ ಅಂದರೆ ಮನೆಯ ಹೊರಗಡೆ ಇಡಿ, ಇಟ್ಬಿಟ್ಟು ಬಂದ್ಬಿಡಿ. ಸ್ವಲ್ಪ ದಿನದಲ್ಲೇ, ಕೆಲವೇ ದಿನಗಳಲ್ಲಿ ನಿಮ್ಮ ಶತ್ರು ಸಂಪೂರ್ಣವಾಗಿ ನಾಶ ಹೊಂದುತ್ತಾನೆ. ಅಥವಾ ಅವ್ರ ಮನೆಯಲ್ಲಿ ತುಂಬ ದೊಡ್ಡ ದೊಡ್ಡ ಜಗಳಗಳಾಗಿ ಅವರವರೇ ಹೊಡೆದಾಡ್ಕೊಂಡು ಸಾಯ್ತಾರೆ. ಅಥವಾ ಆ ಶತ್ರು ಆ ಸ್ಥಳವನ್ನು ಬಿಟ್ಟು ತುಂಬ ಬೇರೆ ಕಡೆ ತುಂಬ ದೂರ ಹೊರಟೋಗ್ಬಿಡ್ತಾನೆ. ಒಂದು ರೀತಿ ಹುಚ್ಚು ಹಿಡಿದಾಗ ಆಗ್ಬಿಟ್ಟು ಅವನ ಸ್ಥಳವನ್ನೇ ಬಿಟ್ಟು ಹೊರಟೋಗ್ಬಿಡ್ತಾನೆ. ಇದು ಪ್ರಯೋಗ ಕ್ರಮ. ನೋಡಿ, ಇಲ್ಲಿ ಒಂದು ಸೂಚನೆ ಕೊಡ್ತೀನಿ. ನೀವು ನಿರ್ಜನ ಪ್ರದೇಶದಲ್ಲಿ ಅಥವಾ ಸ್ಮಶಾನಗಳಲ್ಲಿ ಸಾಧನೆ ಮಾಡ್ತಕ್ಕಂತಹ ಮುಂಚೆ ನೀವು ರಕ್ಷಾ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ನಾನು ಸುಮಾರು ರಕ್ಷಾ ಮಂತ್ರಗಳನ್ನು ಕೊಟ್ಟಿದ್ದೀನಿ. ಆಂಜನೇಯ ಸ್ವಾಮಿ ರಕ್ಷಾ ಮಂತ್ರ ಆಗಿರ್ಬೋದು, ಅಥವಾ ಭೈರವ ಸ್ವಾಮಿಯ ರಕ್ಷಾ ಮಂತ್ರ ಆಗಿರಬಹುದು, ಮಹಾಕಾಳಿಯ ರಕ್ಷಾ ಮಂತ್ರ ಆಗಿರಬಹುದು, ಅಥವಾ ನರಸಿಂಹ ಸ್ವಾಮಿಯ ರಕ್ಷಾ ಮಂತ್ರ ಆಗಿರ್ಬೋದು. ಯಾವುದಾದ್ರೂ ಒಂದನ್ನು ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಿ ನಿಮ್ಮ ಸುತ್ತಲೂ ಒಂದು ದೈವಿಕ ರಕ್ಷಣೆಯ ಕವಚವನ್ನು ನಿರ್ಮಾಣ ಮಾಡಿಕೊಂಡು ಆ ನಂತರ ನೀವು ಈ ಸಾಧನೆಯನ್ನು ಮಾಡಬೇಕಾಗತ್ತೆ. ರಕ್ಷಾ ಮಂತ್ರ ಇಲ್ಲದೆ, ರಕ್ಷಾ ಮಾಲೆ ಇಲ್ಲದೆ ನೀವು ಹೋಗಿ ಈ ಒಂದು ಸಾಧನೆಗಳನ್ನು ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ನಿಮಗೆ ತೊಂದರೆ ಆಗುತ್ತೆ.
ಸಾಧಕರು ಮಾಡ್ತಾರೆ, ಅವ್ರಿಗೆಲ್ಲ ರೀತಿ ಗೊತ್ತಿರುತ್ತೆ, ಅವ್ರು ಹೋಗಿ ಮಾಡ್ತಾರೆ. ಬಟ್ ನಾರ್ಮಲ್ ಜನಗಳು ಏನೂ ರಕ್ಷಣೆ ಇಲ್ಲದೇ ಮಾಡೋಕ್ಕೋದ್ರೆ ತೊಂದರೆ ಆಗುತ್ತೆ. ಹಾಗಾಗಿ ನಿಮಗೆ ನೋಡಿಕೊಂಡು ಫಸ್ಟು ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಿ ಸಿದ್ಧಿ ಮಾಡಿಕೊಂಡು ಆ ನಂತರ ನೀವು ಈ ಒಂದು ಪ್ರಯೋಗಗಳನ್ನು ನೀವು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದೊಂದು ಎಚ್ಚರಿಕೆ ಮಾತು. ನೆಕ್ಸ್ಟು, ನೀವು ಈ ಒಂದು ಪ್ರಯೋಗವನ್ನು ಅಮಾಯಕರ ಮೇಲೆ, ನಿರಪರಾಧಿಗಳಿದ್ದರೆ ಅವ್ರ ಮೇಲೆ, ಒಳ್ಳೆಯ ವ್ಯಕ್ತಿಗಳಿದ್ರೆ ಅಂಥವರ ಮೇಲೆ ಈ ರೀತಿಯ ಪ್ರಯೋಗಗಳನ್ನು ನೀವು ಮಾಡಬಾರ್ದು, ಮಾಡಿ ಅವರಿಗೆ ತೊಂದರೆ ಕೊಡಬಾರ್ದು. ನಿಮಗೆ ನಿಜವಾದ ಶತ್ರು ಇದ್ದು ತುಂಬ ವರ್ಷಗಳಿಂದ ತೊಂದರೆ ಕೊಡ್ತಾ ಇದ್ದಾನೆ, ಕಾಟ ಕೊಡ್ತಾ ಇದ್ದಾನೆ, ಹಿಂಸೆ ಕೊಡ್ತಾ ಇದ್ದಾನೆ, ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾನೆ ಅಂತ ಅಂದರೆ ಮಾತ್ರ ನೀವು ಈ ರೀತಿಯ ಪ್ರಯೋಗಗಳನ್ನು ಮಾಡಿ. ಅಮಾಯಕರ ಮೇಲೆಲ್ಲ ನೀವು ಈ ಪ್ರಯೋಗಗಳನ್ನು ಮಾಡಿ ಕರ್ಮಕ್ಕೆ ನೀವು ಹೋಗಬೇಡಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.